Aparna ಅವರು ಸಾಯುವ ಮುಂಚೆ ಸೃಜನ್ ಲೋಕೇಶ್ ಅವರ ಬಳಿ ಮಾತನಾಡಿದ್ರಂತೆ. ಏನಂತ ಹೇಳಿದ್ದಾರೆ ಗೊತ್ತಾ ವೀಕ್ಷಕರೇ? ಸೃಜನ್, ನೀನ್ ನನ್ನ ಮಗ ಅಂತ ನಾನು ಅನ್ಕೊಂಡಿದ್ದೀನಿ, ನನ್ನ ಮಗನಾಗಿ ನಾನು ಅಂತ ಕೇಳ್ತೀನಿ, ನನ್ನನ್ನು ಉಳಿಸ್ಕೊಡಿ, ನನ್ನ ಒಂದು ಸಾಧನೆ ಇನ್ನೂ ಇದೆ, ನಾನು ಇನ್ನೂ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ಸಾಧಿಸದೆ ಸತ್ತರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗಲ್ಲ, ದಯಮಾಡಿ ನನ್ನನ್ನು ಉಳಿಸ್ಕೊಳ್ಳಿ ಅಂತ ಮಾತನಾಡಿದ್ದಾರಂತೆ. ಎಂಥ ಮುಗ್ಧ ಪ್ರೇಮಿ ಅಲ್ವಾ? ಕನ್ನಡಕ್ಕೆ ಒಳ್ಳೆಯ ಸಾಧನೆ ಕೊಡಬೇಕು ಅಂತ ಇದ್ದಂತಹ ಅಪರ್ಣ ಅವರು ಇದೀಗ ಕ್ಯಾನ್ಸರ್ ಮಾರಕ ಕಾಯಿಲೆಯಿಂದ ನಾವು ಅವರನ್ನ ಕಳ್ಕೊಂಡಿದ್ವಿ ವೀಕ್ಷಕರೇ. ಏನ್ ಹೇಳಿದ್ರು, ಏನ್ ಮಾತಾಡಿದ್ರು ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಅಪ್ಪಟ ಅಭಿಮಾನಿ ಅಂತಾನೆ ಹೇಳ್ಬೋದು. ಕನ್ನಡದಲ್ಲಿ ಅತಿ ಹೆಚ್ಚಾಗಿ ಹೆಚ್ಚು ಗಂಟೆಗಳ ಕಾಲ ನಿರೂಪಣೆ ಮಾಡಿದಂತಹ ಅಪರ್ಣ ಅವರು ಇದೀಗ ನಾವು ಇಲ್ಲ, ಅವರನ್ನ ಕಳ್ಕೊಂಡಿದ್ವಿ ವೀಕ್ಷಕರೇ. ಯಾಕೆಂದ್ರೆ ಕಾನ್ಸ್ ಕ್ಯಾನ್ಸರ್ ಎಂಬ ಮಹಾಮಾರಿಯ ಮಹಾ ರೋಗವನ್ನ ಇದೀಗ ಯಶಸ್ವಿಯಾಗಿ ತಡೆಗಟ್ಟಿ ನಿಲ್ಲಬೇಕು ಅನ್ನುವಷ್ಟರಲ್ಲಿ ಇದೀಗ ದಿಢೀರೆಂದು ಅವರನ್ನು ನಾವು ಕಳ್ಕೊಂಡ್ವಿ. ಏಕೆಂದ್ರೆ ಸತತ ಆರು ತಿಂಗಳ ಕಾಲ, ಸತತ ಎರಡು ವರ್ಷಗಳ ಕಾಲ ಕ್ಯಾನ್ಸರ್ನಿಂದ ಬಳಲುತ್ತಾ ಇದ್ರು ಅಪರ್ಣ ಅವರು. ಸೊ ಅಪರ್ಣ ಅವರ ಒಂದು ಅಚ್ಚುಮೆಚ್ಚಿನ ನಿರೂಪಣೆ ಆಗಿರ್ಬೋದು, ಹಾಗೆ ಕಾಮಿಡಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಸೂಪರ್ ಡೂಪರ್ ಹಿಟ್ ಅಂತಾನೆ ಹೇಳ್ಬೋದು ಇವರ ಒಂದು ನಟನೆ. ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತನಾಡುವ, ನಿರೂಪಣೆ ಮಾಡುವ ಏಕೈಕ ಕನ್ನಡತಿ ಅಂದ್ರೆ ಅದು ಅಪರ್ಣ ಅವರು. ಸೊ ಮಜಾ ಟಾಕೀಸ್ ನಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ತನ್ನದೇ ಆದ ಕಾಮಿಡಿ ಮೂಲಕ ಎಲ್ಲರನ್ನ ರಂಜಿಸುತ್ತಿದ್ದ ಅಪರ್ಣ ಅವರು ನಿನ್ನೆ ತಾನೇ ಇದೀಗ ಡಿವಾ ಏನು ಕ್ಯಾನ್ಸರ್ ಎಂಬ ಮಹಾಮಾರಿ ಕಾಯಿಲೆಯಿಂದ ನಾವು ಅವರನ್ನ ಕಳ್ಕೊಂಡ್ವಿ. ಅವರು ದೈವಾಧೀನರಾಗಿದ್ದಾರೆ. ಸೊ ಆದ್ರೂ ಅವರು ಸಾಯುವ ದಿನಗಳ ಹಿಂದೆ ಅವರು ಸೃಜನ್ ಲೋಕೇಶ್ ಬಳಿ ಮಾತನಾಡಿದ್ದಾರೆ, ಫೋನ್ ಮಾಡಿ ಕರೆ ಮಾಡಿದ್ದಾರೆ. ಸೃಜನ್ ಅವರು ಹೇಗಿದ್ದೀರಾ ಅಪರ್ಣ ಅವರೇ ಎಂದು ಮಾತನಾಡಿದಾಗ, ಸೃಜನ್ ನೀನು ನನ್ನ ಮಗ ಇದ್ದಂತೆ, ನೀನು ನನ್ನನ್ನು ಉಳಿಸ್ಕೊ, ನಾನು ಸಾಯುವ ಮೊದಲು ನಾನು ಸಾಧನೆ ಮಾಡಬೇಕು, ನನಗೆ ಇನ್ನೂ ಒಂದು ಒಳ್ಳೆಯ ಅವಕಾಶ ಕೊಡಿ, ನನ್ನನ್ನು ಉಳಿಸ್ಕೊಳ್ಳಿ ಎಂಬ ಮಾತನ್ನ ಹೇಳಿದ್ದಾರಂತೆ. ನಗುಮುಖದ ಚೆಲುವೆ ಅಪರ್ಣ ಅವರು ಈ ರೀತಿ ಹೇಳಿದ್ದು ಎಲ್ಲರಿಗೂ ನೋವು ತಂದಿದೆ ವೀಕ್ಷಕರೇ. ನಿಜಕ್ಕೂ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾಧಿಸದೆ ಸತ್ತರೆ ನಿಜಕ್ಕೂ ಅದು ಒಂದು ವ್ಯರ್ಥ, ಹುಟ್ಟಿದು ವ್ಯರ್ಥ ಅಂತಾನೆ ಹೇಳ್ಬೋದು ನನ್ನ ಒಂದು ಅನಿಸಿಕೆ. ನೀವು ಕೂಡ ಸಾಧಿಸದೆ ಒಂದು ಏನು ಲೈಫನ್ನ ಲೇಜಿಯಾಗಿ ತಗೊಂಡು ಜೀವನವನ್ನ ಮಾಡ್ತಾ ಇದ್ರೆ ಅದು ನಿಮ್ಮ ಒಂದು ದಡ್ಡತನ. ಸಾಧಿಸಿ ಸಾಯಿರಿ ಅನ್ನೋದೇ ನನ್ನ ಒಂದು ಗುರಿ, ನಂದು ಕೂಡ ಅದೇ ಆಸೆ. ಸೊ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಇಬಿಡ ಮುಗಿಸ್ತಾ ಇದ್ದೀನಿ. Thank you.